ನಮಸ್ಕಾರ ಎಲ್ರಿಗೂ, Chandrika_kannadathi. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕತೆ ಇದೆ. ಇದು ಮಾಮೂಲಿ ನಾನು ಪ್ರತಿ ವಿಡಿಯೋದಲ್ಲಿ ಹೇಳೋ ಹೇಳೋ ಹಾಗೆ ವಾಕಿಂದ ಶುರುವಾಗೋ ನನ್ನ ದಿನಚರಿ. ಇದು ನಿನ್ನೆ ವಿಡಿಯೋ. ನಾನು ಗುರುವಾರದ ವಿಡಿಯೋನ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಅದೇ ಮಾಮೂಲಿ ಟೈಮಿಲ್ಲ ಎಡಿಟಿಂಗು ಅಂತ. ಸ್ವಲ್ಪ ಕತ್ತಲೆ ಇತ್ತು ನಾನು ವಾಕ್ ಹೋದಾಗ, ಏಕೆಂದರೆ ನನಗೆ ಮಾರ್ನಿಂಗ್ ಒಂದು ಸಿಂಪಲ್ ಮೇಕಪ್ ಬಂದಿತ್ತು, ಮೇಕಪ್ಪಿಗೆ ಹೋಗಬೇಕಿತ್ತು. ಹಂಗಾಗಿ ಸ್ವಲ್ಪ ಬೇಗ ಹೋಗಿ ವಾಕ್ ಮುಗಿಸೋಣ, ವಾಕ್ನ ನಿಲ್ಲಿಸೋದು ಬೇಡ ಅಂತ ಹೊರಟೆ. ವಾಕ್ ಮುಗಿಸ್ಕೊಂಡು ಬೇಗ ಬಂದು ನಾನು ಪೂಜೆಗೆ ರೆಡಿ ಮಾಡಬೇಕಿತ್ತು, ಗುರುವಾರ ಮೇಕಪ್ ಮಾಡಬೇಕಿತ್ತು. ಅಲ್ಲಿ ಬರ್ತಾ ನನಗೆ ಎಕ್ಕದು ಸಿಕ್ತು. ಎಕ್ಕದು ತರ್ತೀನಿ ನಾನು, ರಾಯರಿಗೆ ಮುಡಿಸ್ತೀನಿ, ನಂಗೆ ತುಂಬ ಇಷ್ಟ. ಅಲ್ಲಿಂದ ಬಂದು ನಾನು ಪಾರ್ಲರಲ್ಲಿ ಹೇಳಿದ್ನಲ್ಲ ನಿಮಗೆ, ಒಂದು ಸಿಂಪಲ್ ಮೇಕಪ್ ಇತ್ತು, ಎರಡು ಮೇಕಪ್ ಇತ್ತು. ಆ ಮೇಕಪ್ ಮುಗಿಸ್ದೆ. ಅವ್ರಿಗಂತೂ ತುಂಬ ಖುಷಿ ಆಯಿತು. ಇಬ್ಬರು ತುಂಬ ಇಷ್ಟಪಟ್ಟರು, ಮೇಕಪ್ ತುಂಬ ಚೆನ್ನಾಗಿದೆ ಅಂತ. ಹಾಗೆ ಅವ್ರಿಗೆ ಒಂದು ವಿಡಿಯೋನೂ ಸಹ ಮಾಡಿಕೊಟ್ಟೆ. ಆ ವಿಡಿಯೋ ನೋಡಿ ಅಂತೂ ತುಂಬ ಖುಷಿಯಾದರು. ಒಂದೇ ಕಲರ್ ಸೀರೆ ತೊಗೊಂಡಿದ್ರು, ಒಂದೇ ಥರ ರೆಡಿ ಮಾಡಿಸ್ಕೋಬೇಕು ಅಂತ ಆಸೆ ಪಟ್ಟಿದ್ದರು. ತುಂಬ ಖುಷಿಪಟ್ಟರು, ನಮಗೆ ತುಂಬ ಇಷ್ಟ ಆಯಿತು ಮೇಕಪ್ ಅಂತ ಹೇಳಿದರು. ಒಂದು ಸಾರ್ಥಕತೆ. ಏ ಕೆಲಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಾ ಗೊತ್ತಿಲ್ಲ, ಆದರೆ ಕೊಡಬೇಕು ಅಂತಲೇ ಕೆಲಸ ಮಾಡಿರ್ತೀವಿ. ಆ ಸಾರ್ಥಕತೆ ನನಗೂ ಸಿಕ್ತು, ಏಕೆಂದರೆ ಅವ್ರ ಮುಖದಲ್ಲಿರೋ ನಗು ನೋಡಿ. ಅಲ್ಲಿಂದ ಬಂದು ಮಾಮೂಲಿ ಪೂಜೆಗೆ ರೆಡಿ ಮಾಡಿಕೊಂಡೆ. ರಾಯರ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ರಾಯರಿಗೆ ಅಲಂಕಾರ ಎಲ್ಲ ಮುಗಿಸಿ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ನಾನು ಒಂದು ವಿಷಯನ ಶೇರ್ ಮಾಡ್ಕೋತಿದ್ದೆ, ಆ ವಿಷಯನ ಇವತ್ತು ಶೇರ್ ಮಾಡ್ಕೋತೀನಿ. ಇವತ್ತು ಅಷ್ಟೇ, ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಹೇಳ್ತೀನಿ. ಮುಂದುವರೆದ ಅಧ್ಯಾಯ ನೆಕ್ಸ್ಟ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅದೇ ನಾನು ನಿಮ್ಗೆ ಹೇಳಿದೆ, ಹದಿನೆಂಟು ವರ್ಷಗಳ ಕಾಲ ಮಕ್ಕಳಿರಲಿಲ್ಲ ಅವ್ರಿಗೆ. ಅವರು ಫೋಟೋ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದಾಗ ರಾಯರ ಮಠಕ್ಕೆ, ಅಲ್ಲಿಂದ ಒಂದು ಫೋಟೋ ತೊಗೊಂಡು ಬಂದಿದ್ದರು. ಅವರೇನು ಅಷ್ಟೊಂದು ದೇವ್ರ ಪೂಜೆ ಪುರಸ್ಕಾರಗಳಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ ಅವ್ರಿಗೆ. ಆಮೇಲೆ ಮನೇಲಿ ಪೂಜೆ ಮಾಡ್ತಿದ್ದಾಗ ಈ ದೇವ್ರ ಮನೇಲಿ ಪೂಜೆ, ಬೆಂಗಳೂರಿಂದ ಅವ್ರು ಹಳ್ಳಿಗೆ ಬಂದ್ಬಿಟ್ರಂತೆ. ಈ ದೇವ್ರ ಮನೇಲಿ ಫೋಟೋಗಳೆಲ್ಲ ಜಾಸ್ತಿ ಆಯ್ತಲ್ಲ ಅಂತ ನಾನು ಇದನ್ನು ಹೇಳಿದ್ದೆ ಹೋದ ವಿಡಿಯೋದಲ್ಲಿ. ಆ ಫೋಟೋನ ತೆಗೆದು ಎಲ್ಲ ಫೋಟೋಗಳು ದೇವ್ರ ದೇವ್ರ ಮನೇಲಿ ಜಾಸ್ತಿ ಫೋಟೋಸ್ ಇತ್ತಂತೆ, ಎಲ್ಲ ತೆಗೆದ್ಬಿಟ್ಟು ಮಿಷನ್ ಮನೆಗೆ ಇಟ್ಬಿಟ್ಟಿದ್ರಂತೆ. ಆ ಎಲ್ಲ ಫೋಟೋದಲ್ಲೂ ಅವರು they mission ಮನೆ ಕ್ಲೀನ್ ಮಾಡೋಕ್ಕೆ ಹೋದಾಗ ರಾಯರ ಫೋಟೋ ಮಾತ್ರ ತೊಗೊಂಡು ಬಂದು ಮತ್ತೆ ತೊಳೆದು ರಾಯರಿಗೆ ಮತ್ತೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ನೋಡಿ ಎಷ್ಟು ಆಶ್ಚರ್ಯ ಅಲ್ವಾ? ಅಷ್ಟು ಫೋಟೋಗಳಿದೆ ಅಲ್ಲಿ, ಆ ಯಾವುದು ಫೋಟೋ ತಗೊಂಡಿಲ್ಲ, ರಾಯರ ಫೋಟೋ ಮಾತ್ರ ತಗೊಂಡು ಬಂದಿದ್ದಾರೆ ಅಂದರೆ ಅದು ರಾಯರೇ ಅವ್ರ ಕೈಯಲ್ಲಿ ಮಾಡಿಸಿರೋ ಕೆಲಸ ಇದು. ಎಂಥ ಆಶ್ಚರ್ಯ ಅಲ್ವಾ? ಒಂಥರ ಕೇಳ್ತಾಯಿದ್ರೆ ಮೈ ನವಿರೇಳುತ್ತೆ. ಅಲ್ಲಿಂದ ತೊಗೊಂಡು ಬಂದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದ ಸ್ವಲ್ಪ ದಿನಗಳಲ್ಲೇ ಅವ್ರಿಗೆ ಒಂದಿನ ಬೆಳಗಿನ ಜಾವ ಬೆಳಗಿನ ಜಾವದ ಕನಸಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ದೀನಿ ಅನ್ನೋ ಥರ ಕನಸು ಬೀಳ್ತಂತೆ ಅವ್ರಿಗೆ. ಆ ಕನಸಲ್ಲಿ ಅವ್ರಿಗೆ ರಾಯರನ್ನ ಮಂತ್ರಾಲಯಕ್ಕೆ ಹೋಗಿದ್ದಾರಂತೆ, ರಾಯರ ದರ್ಶನ ಅವ್ರಿಗೆ ಆಗ್ತಿಲ್ವಂತೆ, ತುಂಬ ರಶ್ ಇದೆಯಂತೆ, ದೇವಸ್ಥಾನದ ಮುಂಭಾಗ ನಿಂತವ್ರಂತೆ, ದೇವಸ್ಥಾನದ ಬಾಗಿಲು ಸಹ ತೆಗ್ದಿಲ್ವಂತೆ. ಅಯ್ಯೋ, ನಾನು ಇಲ್ಲಿವರೆಗೂ ಬಂದೆ, ನಂಗೆ ರಾಯರ ಸೇ ಮುಖದರ್ಶನ ಮಾಡೋಕ್ಕೂ ನನಗೆ ಅವಕಾಶ ಸಿಗಲಿಲ್ವಲ್ಲ, ನಾನು ಎಂಥ ಪಾಪಿ ಅಂತ ತುಂಬ ಬೇಜಾರು ಮಾಡಿಕೊಂಡು ಅಳ್ತಿದ್ರಂತೆ. ದಿಢೀರಂತ ಅದೇ ಬಾಗಿಲಿಂದ ಒಬ್ಬರು ಬ್ರಾಹ್ಮಣ ರೂಪದ ಚಿಕ್ಕ ವಯಸ್ಸಿನ ಹುಡುಗ ಪ್ರತ್ಯಕ್ಷ ಆದ ಥರ ಅವ್ರ ಕಣ್ಣಿಗೆ ಕಾಣಿಸ್ಕೊತಂತೆ. ಅಲ್ಲಿಂದ ಬಂದು ಒಂದೇಟು ಹೊಡೆದು, ಸುಮ್ಮನೆ ಇರು, ಯಾಕೆ ನಿನಗೆ ರಾಯರ ದರ್ಶನ ಕೊಡ್ತಾರೆ ಅಂತ ಸಮಾಧಾನ ಮಾಡಿದ್ರಂತೆ. ಅದಾಯಿತು. ಆಮೇಲೆ ಅವ್ರಿಗೆ ನಾನು ಮಂತ್ರಾಲಯದವರೆಗೂ ಬಂದೆ, ಮಂತ್ರಾಲಯದವರೆಗೂ ಬಂದ್ಬಿಟ್ಟು ಇವ್ರು ನನ್ಗೆ ಹೊಡೆದ್ಬಿಟ್ರಲ್ಲ, ನಾನು ಹೊಡೆಸ್ಕೊಂಡ್ನಲ್ಲ ಅಂತ ಅಂದ್ಕೊಂಡು ಹಂಗೆ ಬೇಜಾರಲ್ಲಿ ನಿಂತಿದ್ರಂತೆ. ದಿಢೀರಂತ ರಾಯರ ದರ್ಶನ ಅವ್ರಿಗಾಯ್ತಂತೆ. ಅದು ತುಂಬ ಅವ್ರಿಗೆ ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ಬಂದ್ಬಿಡ್ತಂತೆ. ಅಷ್ಟು ಒಂಥರ ಅದು ಹೇಳೋಕೆ ಅಸಾಧ್ಯವಾದಷ್ಟು ಮಟ್ಟಿಗೆ ರಾಯರ ದರ್ಶನ ಅವ್ರಿಗಾಯ್ತಂತೆ. ಎದುರುಗಡೆ ಬಂದು ನಿಂತಿರೋ ಥರ ರಾಯರ ದರ್ಶನ ಅವ್ರಿಗಾಯ್ತಂತೆ. ತಕ್ಷಣ ಗಾಬರಿಲಿ ಕಣ್ಬಿಟ್ರಂತೆ. ಯಾರ ಹತ್ರನೂ ವಿಷಯ ಶೇರ್ ಮಾಡ್ಕೊಂಡಿಲ್ಲ, ಅವ್ರ ಯಜಮಾನ್ರಿಗೆ ಹೇಳಿದ್ದಾರೆ, ಸುಮ್ಮನಾಗವ್ರೆ. ಅದಾದ ಸ್ವಲ್ಪ ದಿನದ ದಿನಗಳಲ್ಲೇ ಅವ್ರಿಗೆ ಗುಡ್ ನ್ಯೂಸು, ಅವರು ಗರ್ಭಿಣಿಯಾಗಿದ್ರಂತೆ. ಆಮೇಲೆ ಒಂದು ಗಂಡು ಮಗುಗೆ ಜನ್ಮ ನೀಡಿದರು. ಆ ಪಾಪುಗೆ ಇವಾಗ ಆಲ್ಮೋಸ್ಟು ಒಂದೂವರೆ ವರ್ಷ ಅಂತನೋ ಏನೋ ಹೇಳಿದರು. ಅವರು ಎಷ್ಟು ಖುಷಿಲಿ ಹೇಳ್ಕೊತಿದ್ರು ಅಂದರೆ ನಿಜವಾಗ್ಲೂ ನನಗೆ ಒಂದು ಕತೆ ಕೇಳ್ತಾ ಇದ್ದೀನಿ ಅನ್ನಿಸ್ತಿತ್ತು. ಪ್ರತಿಯೊಬ್ಬರ ಜೀವನದಲ್ಲಿ ಈ ಥರದ ಘಟನೆಗಳು ನಡೀತಾನೆ ಇರುತ್ತೆ. ನಾವು ಮನುಷ್ಯರು ಇರ್ತೀವಲ್ವ, ಹೇ ಅದೇನೋ ಆಗಿದೆ ಆಕಸ್ಮಿಕ, ಅದೇನು ದೇವ್ರು ಕೊಟ್ಟಿಲ್ಲ ನಮಗೆ. ಆ ಥರ ನಾವು ಒಂಥರ ಈ ಜಟ್ಟಿ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅಂತ ಅನ್ನೋ ಗಾದೆ ಇದೆಯಲ್ಲ, ಹಂಗೆ ನಮ್ಮದು ಆ ಥರ ಇರುತ್ತೆ. ಅವ್ರಿಗೆ ಮಗು ಆಗಿ ರಾಯರು ಗಂಡು ಮಗುನೇ ಕರುಣಿಸಿದ್ರಂತೆ. ಅವರು ತುಂಬ ಖುಷಿಯಾಗಿದ್ದಾರೆ. ಅವ್ರು ಹೇಳ್ತಾಯಿದ್ರು, ನಂಗೆ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಆಸೆ ಆಯಿತು, ನಾನು ಇಷ್ಟು ಯಾರ ಹತ್ರನೂ ಹೇಳ್ಕೊಂಡಿಲ್ಲ ಅಂತ ನನಗೆ ವಿಷಯ ಶೇರ್ ಮಾಡಿಕೊಂಡ್ರು. ನನಗೆ ತುಂಬ ಖುಷಿಯಾಯಿತು. ನಿಜವಾಗ್ಲೂ ರಾಯರಿದ್ದಾರೆ ಅಷ್ಟೇ. ಈ ನನ್ನ ಜೀವನದ ಘಟನೆಗಳನ್ನು ನಾನು ತುಂಬ ಹೇಳ್ಕೊಳ್ಳೋದಿದೆ. ಪ್ರತಿ ಸಲವೂ ನನ್ನ ಜೀವನದಲ್ಲಿ ಒಂದು ಮಿರಾಕಲ್ಗಳು ನಡೀತಾ ಇರುತ್ತೆ. ನಾನು ರಾಯರು ನಂಬಿದ ಮೇಲೆ ನೆಮ್ಮದಿಯಾಗಿದ್ದೀನಿ. ಅದ್ಧೂರಿಯಾಗಿದ್ದೀನ ಗೊತ್ತಿಲ್ಲ ನನಗೆ, ನೆಮ್ಮದಿಯಾಗಿದ್ದೀನಿ, ಅದರಲ್ಲಿ ಎರಡು ಮಾತಿಲ್ಲ. ನಾನು ರಾಯರ ಬಗ್ಗೆ ನನ್ನ ಅನಿಸಿಕೆನ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ನನಗೇನು ಅನುಭವ ಆಗಿತ್ತು ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ರಾಯರ ಅಲಂಕಾರ ಹೇಗಿದೆ ದಯವಿಟ್ಟು ಕಮೆಂಟ್ ಮಾಡಿ, ಮತ್ತು ವಿಡಿಯೋ ಹೇಗೆ ಬರ್ತಿದೆ ಅಂತ ಹೇಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಾನು ಪ್ರತಿ ಒಂದು ವೀಡಿಯೋ ಹಾಕೋಕ್ಕೂ ನನಗೆ ಒಂದು ಎಂಕರೇಜ್ ಸಿಕ್ದಂಗಾಗುತ್ತೆ. ನಾನಿನ್ನು ಇವಾಗ ಶುರು ಮಾಡಿರೋದು, ಏನಾದರೂ ತಪ್ಪುಗಳಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಮಾತಾಡುವಾಗ ಏನಾದರೂ ತಪ್ಪುಗಳಾಗಿದ್ದರೆ. ದೇವ್ರ ವಿಡಿಯೋನೇ ಜಾಸ್ತಿ ಹಾಕ್ತಾ ಇರ್ತೀನಿ, ಯಾಕೆಂದರೆ ನಾನು ಸ್ವಲ್ಪ ದೇವ್ರ ಭಕ್ತೆ, ಜಾಸ್ತಿ ದೇವ್ರ ಪೂಜೆ ಮಾಡ್ತೀನಿ. ಹಾಗಾಗಿ ನನಗೆ ಈ ಕಾನ್ಸೆಪ್ಟ್ ಅಂದರೆ ನನಗೆ ದೇವ್ರ ಬಗ್ಗೆ ಮಾತಾಡೋದೇ ನನಗೆ ಜಾಸ್ತಿ ಪ್ರಿಯ. ಹಾಗಾಗಿ ನಾನು ದೇವ್ರ ಬಗ್ಗೆನೇ ಜಾಸ್ತಿ ಮಾತಾಡ್ತಾ ಇರ್ತೀನಿ. ನೋಡಿ, ನಮ್ಮ ರಾಯರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನಗು ಮುಖದಲ್ಲಿ. ಅವರು ನೋಡ್ತಿದ್ರೆ.